TEJ PRABHU NEWSಗೆ ಸ್ವಾಗತ. ವಿಠ್ಠಲ ವಿಠ್ಠಲ ಎಂಬ ಭಜನೆ ಮಾಡುತ್ತಾ, ತಾಳ ಮೃದಂಗ ಬಾರಿಸುತ್ತಾ ಪಾಂಡುರಂಗನ ಭಕ್ತರು ಮಾಳ್ಕರಿ ಇವರು ಮಂಗಳವಾರ ದಿನಾಂಕ 1 ಏಪ್ರಿಲ್ 2025ರಂದು ಕಮತ್ನೂರದಿಂದ ಪಂಢರಪುರಕ್ಕೆ ಪಾದಯಾತ್ರೆ ಮೂಲಕ ಚೈತ್ರವಾರಿ ದಿಂಡಿ ಇಂದು ಕಮತ್ನೂರದ ಶರಣರು ಮಾಳ್ಕರಿ ಮಹಾರಾಜರು ಶ್ರೀ ರಮೇಶ್ ಮಾಳಿ ಇವರ ನೇತೃತ್ವದಲ್ಲಿ ಹೊರಟರು. ಗ್ರಾಮದ ದೇವಸ್ಥಾನಗಳಿಗೆ ಪೂಜೆ ಸಲ್ಲಿಸಿ, ಕರ್ಪೂರ ಹಚ್ಚಿ ಚೈತ್ರವಾರಿ ದಿಂಡಿಗೆ ಚಾಲನೆ ನೀಡಿದರು. ಶ್ರೀ ರಮೇಶ್ ಅಣ್ಣ ಮಾಳಿ ಇವರ ಮೂಲ ಸ್ವಗೃಹದ ಸ್ಥಳದಲ್ಲಿ ಪೂಜೆ ಸಲ್ಲಿಸಿ ಆರತಿ ಮಾಡಲಾಯಿತು. ನಂತರ ರಿಂಗಾಣ ಮಾಡಿ, ಭಜನೆ ಮಾಡಿ, ಕುಣಿದು ಫುಗಡಿ ಆಡಿ ಭಕ್ತಿಯಿಂದ ನಡೆದುಕೊಂಡು ಪಂಢರಪುರಕ್ಕೆ ಸಾಗಿದರು. ಪುರುಷ ಭಕ್ತರು, ಮಹಿಳಾ ಭಕ್ತರು, ಒಟ್ಟು 100ಕ್ಕಿಂತ ಹೆಚ್ಚರು ಭಕ್ತರು ಕಮತ್ನೂರದಿಂದ ಪಂಢರಪುರಕ್ಕೆ ಚೈತ್ರವಾರಿ ದಿಂಡಿಗೆ ಹೊರಟಿದ್ದಾರೆ. ವಿಶೇಷ ಎಂದರೆ ಪುರುಷರು ಮತ್ತು ಮಹಿಳೆಯರು ಒಂದೇ ನಮೂನೆ ಸಾಡಿ ಡ್ರೆಸ್ ಕೋಡ್ ಮಾಡಿ ಎಲ್ಲರ ಆಕರ್ಷಕವಾದರು. ತಾಳ, ಮೃದಂಗ, ತುಳಸಿ ಗಿಡದ ಕುಂಡ ಮತ್ತು ಕಳಸಿ, ವೀಣೆ ಹಿಡಿದು ಕಾಲ್ನಡಿಗೆಯಿಂದ ಭಜನೆ ಮಾಡುತ್ತಾ ಪಂಢರಪುರಕ್ಕೆ ಹೊರಟರು. ಶ್ರೀ ಕಲ್ಲಪ್ಪ ಚೌಲಾ ತೋಟದ ಮನೆಯಲ್ಲಿ ಎಲ್ಲರಿಗೆ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಮಹಾದೇವಿ ಪಾಟೀಲ್ ಇವರು ಎಲ್ಲರಿಗೆ ಸ್ಟೀಲ್ ಲೋಟ ಕಾಣಿಕೆಯಾಗಿ ನೀಡಿದರು. ಪ್ರತಿದಿನ ಮಹಾಪ್ರಸಾದ, ಚಹಾ, ಅಲ್ಪೋಪಹಾರ ಮತ್ತು ಎಲ್ಲ ಮಹಿಳೆಯರಿಗೆ ಒಂದೇ ಕಲರದ ಸಾಡಿ ಮತ್ತು ಪುರುಷರಿಗೆ ಬಿಳಿ ಬಣ್ಣದ ಜುಬ್ಬ ಡ್ರೆಸ್ಗಳನ್ನು ಶ್ರೀ ರಮೇಶ್ ಅಣ್ಣ ಮಾಳಿ ತಮ್ಮ ಸ್ವಂತ ಖರ್ಚಿನಿಂದ ನೀಡಿರುತ್ತಾರೆ. ಭಕ್ತಿಯಿಂದ ಕಮತನೂರದಿಂದ ಪಂಢರಪುರಕ್ಕೆ ಕಾಲ್ದಿಂಡಿ, ಚೈತ್ರವಾರಿ ದಿಂಡಿ ಇಂದು ಭಕ್ತಿಯಿಂದ ಹೊರಟಿದ್ದಾರೆ. TEJ PRABHU NEWS, Kamatnur.
Devaki Nandana Gopala.
ಬರ್ರಿ. ಹಾಂ.
ಗೋಪಾಲ, ದೇವಕಿ ನಂದನ ಗೋಪಾಲ, ಗೋಪಾಲ ಗೋಪಾಲ, ದೇವಕಿ ನಂದನ ಗೋಪಾಲ, ಗೋಪಾಲ ಗೋಪಾಲ,
ನಮಸ್ಕಾರ.